ಬೆಂಗಳೂರಲ್ಲಿ ಮನೆ ಮನೆಗೆ ಬರ್ತಾ ಇದ್ದಂತ ಬುಡ್ಬುಡ್ಕೆ ಬಾಬಾ ಚಿನ್ನ ಪೂಜೆ ಮಾಡಿದ್ರೆ ಲಾಭ ಆಗುತ್ತೆ ಅಂತ ನಂಬಿಸ್ತಾ ಇದ್ದಂತ ಆಸಾಮಿ ಈಗ ಪೊಲೀಸರ ಕೈಗೆ ಸಿಕ್ಕಾಕೊಂಡಿರೋದು. ಮನೆಗೆ ಮಾಟ ಮಂತ್ರ ಮಾಡಿಸಿದ್ದಾರೆ, ಪೂಜೆ ಮಾಡ್ತೀನಿ ಅಂತ ಮನೆಗೆ ಬರ್ತಾ ಇದ್ದ ಈ ಬುಡ್ಬುಡ್ಕೆ ಬಾಬಾ. ಬೆಂಗಳೂರಿನಲ್ಲಿದ್ದಂತ ಅನೇಕ ಮನೆಗಳ ಎದುರುಗಡೆ ಬುಡ್ಬುಡ್ಕೆ ಬಾಬಾ ಬರ್ತಿದ್ದ. ಜೊತೆಗೆ ಚಿನ್ನವನ್ನ ಪೂಜೆ ಮಾಡಿದ್ರೆ ನಿಮಗೆ ಲಾಭ ಉಂಟಾಗುತ್ತೆ, ಮನೆಗೆ ಮಾಟ ಮಂತ್ರ ಮಾಡಿಸಿದ್ದಾರೆ, ಪೂಜೆ ಮಾಡಿಕೊಡ್ತೀನಿ, ಮಾಟ ಮಂತ್ರ ಎಲ್ಲ ಮಾಯ ಆಗುತ್ತೆ ಅಂತ ಪೂಜೆ ಮಾಡುವ ನೆಪದಲ್ಲಿ ಮಡಿಕೆ ಇಡ್ತಾ ಇದ್ದಂತ ವಂಚಕ ಈತ. ಮಡಿಕೆಯಲ್ಲಿ ಚಿನ್ನ ಇಟ್ಟು ಪೂಜೆ ಮಾಡಿಸಿದ್ರೆ ನಿಮ್ಗೆ ಒಳಿತಾಗುತ್ತೆ, ಮಾಟ ಮಂತ್ರಗಳೇನಾದ್ರೂ ಆದ್ರೆ ನಿವಾರಣೆ ಆಗುತ್ತೆ ಅಂತ ಈತನ ಮಾತನ್ನ ನಂಬಿ ಮಡಿಕೆಯಲ್ಲಿ ಚಿನ್ನ ಇಡ್ತಾ ಇದ್ರು ಅಮಾಯಕರು. ಬಳಿಕ ಪೂಜಾ ಸಾಮಾನು ತೆಗೆದುಕೊಂಡು ಬನ್ನಿ ಅಂತ ಮನೆ ಒಳಗೆ ಅವರನ್ನು ಕಳಿಸ್ತಿದ್ದ. ಮನೆಯವ್ರು ಒಳಗ್ ಹೋಗ್ತಾ ಇದ್ದಂತೆ ಚಿನ್ನ ಕದ್ಕೊಂಡು ಖಾಲಿ ಮಡಿಕೆಯನ್ನ ಅಲ್ಲಿಟ್ಟು ಎಸ್ಕೇಪ್ ಆಗ್ತಿದ್ದ. ಖಾಲಿದ್ದಂತ ಮಡಿಕೆ ಬಾಯಿ ಕಟ್ಟಿ 2 ವಾರದ ನಂತರ ಓಪನ್ ಮಾಡಿ ಅಂತ ಕೂಡ ಹೇಳಿ ಹೋಗ್ತಿದ್ದ. ಆ ಬುಡ್ಬುಡಿಕೆ ಬಾಬಾ ಓಡಾಡ್ತಾ ಇದ್ದಂತ ಆ ದೃಶ್ಯವನ್ನ ನೀವು ಗಮನಿಸ್ತಿದ್ದೀರಾ. ಯಾವ ರೀತಿ ಹೇಳಿ ಜನರನ್ನ ಮೋಸಕ್ಕೆ ಒಳಗ್ ಮಾಡ್ತಿದ್ನ ಆ ಬಾಬಾ ಈಗ ಸಿಕ್ಕಾಕೊಂಡಿರೋದು. ಇದ್ಬದ್ದ ಚಿನ್ನ ಎಲ್ಲದನ್ನೂ ಕೂಡ ತೆಗೆದುಕೊಂಡು ಎಸ್ಕೇಪ್ ಆಗ್ತಿದ್ದಂತ ಆ ಬುಡ್ಬುಡ್ಕೆ ಬಾಬಾ ಈತ. ಸದ್ಯ ಆರೋಪಿ ವೆಂಕಟೇಶ್ವರನನ್ನ ಬಂಧಿಸಿ 42 ಗ್ರಾಂ ಚಿನ್ನವನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಬೊಮ್ಮನಹಳ್ಳಿ ಠಾಣಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅಂದ್ರೆ ಅನೇಕರ ಮನೆಗೆ ಈ ರೀತಿಯಾಗಿ ಹೋಗಿ ಮಡಿಕೆಯಲ್ಲಿ ಚಿನ್ನ ಇಟ್ಟು ಪೂಜೆ ಮಾಡಿದ್ರೆ ಒಳಿತಾಗುತ್ತೆ ಅಂತ ನಂಬಿಸ್ತಾ ಇದ್ದ. ಅದೇ ರೀತಿ ಅವರು ಕೂಡ ಚಿನ್ನ ಇಡ್ತಾ ಇದ್ರು. ಇನ್ನೇನು ಪೂಜೆಗೆ ಸಾಮಗ್ರಿಗಳು ಬೇಕಲ್ಲ ತೆಗೆದುಕೊಂಡು ಬನ್ನಿ ಅಂದಾಗ ಅವ್ರು ಒಳಗೆ ಹೋದಾಗ ಆ ಮಡಿಕೆಗೆ ಬಟ್ಟೆ ಕಟ್ಬಿಟ್ಟು ಚಿನ್ನ ಎತ್ಕೊಂಡು ಎಸ್ಕೇಪ್ ಆಗ್ತಾ ಇದ್ದ. ಮಡಿಕೆಯನ್ನ ಒಂದ್ ವಾರ ಆದ್ಮೇಲೆ, ಇಷ್ಟು ದಿನಗಳಾದ್ಮೇಲೆ ಓಪನ್ ಮಾಡಿ ಅಂತ ಹೇಳ್ತಿದ್ದ. ಬಟ್ ಅದ್ರಲ್ಲಿ ಚಿನ್ನ ಇಲ್ಲ, ಬರೀ ಖಾಲಿ ಮಡಿಕೆ. ಸದ್ಯಕ್ಕೆ ಆ ಚಿನ್ನಾಭರಣ ಕಳ್ಕೊಂಡಂಥವ್ರೆಲ್ಲರೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು. ಈಗ ಆ ವೆಂಕಟೇಶ್ವರ್ ಅನ್ನುವಂಥ ವ್ಯಕ್ತಿಯನ್ನ, ಆರೋಪಿಯನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. 42 ಗ್ರಾಂ ಚಿನ್ನವನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ.